ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಾವು ಮಕ್ಕಳನ್ನು ಸುಖ ಶಾಂತಿಯ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು. ಶಾಂತಿ ಅಥವಾ ನೆಮ್ಮದಿ ಇರುವುದೇ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ. ಪ್ರಶ್ನೆ: ಈ ಯುದ್ಧದ ಮೈದಾನದಲ್ಲಿ ಮಾಯೆ ಎಲ್ಲದಕ್ಕಿಂತ ಮೊದಲ ಘರ್ಷಣೆ ಯಾವ ಮಾತಿನ ಮೇಲೆ ಮಾಡುತ್ತದೆ? ಉತ್ತರ: ನಿಶ್ಚಯದ ಮೇಲೆ. ನಡೆಯುತ್ತಾ ನಡೆಯುತ್ತಾ ಮು ನಿಶ್ಚಯವನ್ನೇ ಮುರಿಯುತ್ತದೆ, ಆದ್ದರಿಂದ ಸೋಲುತ್ತಾರೆ. ಒಂದು ವೇಳೆ ಪಕ್ಕಾ ನಿಶ್ಚಯವಿತ್ತೆಂದರೆ ತಂದೆಯೇನು ಎಲ್ಲರ ದುಃಖವನ್ನು ದೂರ ಮಾಡಿ ಸುಖ ಕೊಡುವವರಾಗಿದ್ದಾರೆ. ಅವರೇ ನಮಗೆ ಶ್ರೀಮತ ಕೊಡುತ್ತಿದ್ದಾರೆ. ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ನಿಶ್ಚಯವಿದ್ದಾಗ ಎಂದಿಗೂ ಮಾಯೆಗೆ ಸೋಲುವುದಿಲ್ಲ. ಗೀತೆ: ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗಿ ಪ್ರಭು. ಓಂ ಶಾಂತಿ. ಯಾರಿಗಾಗಿ ಹೇಳಲಾಗುವುದು? ಎಲ್ಲಿ ಕರೆದುಕೊಂಡು ಹೋಗಬೇಕು? ಹೇಗೆ ಕರೆದುಕೊಂಡು ಹೋಗಬೇಕು? ಇದನ್ನು ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ತಾವು ಬ್ರಾಹ್ಮಣ ಕುಲಭೂಷಣರು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ ಇವರಲ್ಲಿ ಯಾರ ಪ್ರವೇಶತೆ ಇದೆ? ಬ್ರಹ್ಮ ತಂದೆಯಲ್ಲಿ ಶಿವ ತಂದೆಯ ಪ್ರವೇಶತೆ ಇದೆ. ಅವರು ನಮಗೆ ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ತಿಳಿಸುತ್ತಿದ್ದಾರೆ. ಎಲ್ಲರ ದುಃಖ ದೂರ ಮಾಡಿ ಸುಖದಾಯಿಗಳನ್ನಾಗಿ ಮಾಡುತ್ತಿದ್ದಾರೆ. ಇದೇನು ಹೊಸ ಮಾತಲ್ಲ. ತಂದೆ ಕಲ್ಪ ಕಲ್ಪವೂ ಬರುತ್ತಾರೆ, ಎಲ್ಲರಿಗೂ ಶ್ರೀಮತ ಕೊಡುತ್ತಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಅವರೇ ಆಗಿದ್ದಾರೆ, ನಾವು ಅವರೇ ಆಗಿದ್ದೇವೆ ಕಲ್ಪದ ಹಿಂದಿನವರು. ತಾವು ಮಕ್ಕಳಿಗೆ ಈ ನಿಶ್ಚಯವಾಗಬೇಕು. ತಂದೆ ಹೇಳುತ್ತಾರೆ ತಂದೆ ಹೇಳುತ್ತಾರೆ ನಾನು ಬಂದಿದ್ದೇನೆ ಮಕ್ಕಳನ್ನ ಸುಖಧಾಮ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಲು. ಆದರೆ ಮಾಯೆ ನಿಶ್ಚಯ ಕೂರಲು ಬಿಡುವುದಿಲ್ಲ. ಸುಖಧಾಮದಲ್ಲಿ ನಡೆಯುತ್ತಾ ನಡೆಯುತ್ತಾ ಸೋಲಿಸುತ್ತದೆ. ಇದು ಯುದ್ಧದ ಮೈದಾನ ಅಲ್ವಾ? ಯುದ್ಧ ಆಗತ್ತೆ, ಬಾಹುಬಲದ ಯುದ್ಧ ಅಲ್ಲ, ಯೋಗ ಬಲದ ಯುದ್ಧ. ಅದು ಬಾಹುಬಲದ ಯುದ್ಧ. ಯೋಗ ಬಲ ಬಹಳ ಪ್ರಸಿದ್ಧವಾಗಿದೆ. ಆದ್ದರಿಂದ ಎಲ್ಲರೂ ಯೋಗ ಯೋಗ ಎಂದು ಹೇಳುತ್ತಿರುತ್ತಾರೆ. ತಾವು ಈ ಯೋಗ ಒಂದೇ ಬಾರಿ ಕಲಿಯುತ್ತೀರಾ? ಬಾಕಿ ಅವರೆಲ್ಲರೂ ಅನೇಕ ಪ್ರಕಾರದ ಹಠಯೋಗಗಳನ್ನು ಕಲಿಸುತ್ತಾರೆ. ಇದು ಅವರಿಗೆ ಗೊತ್ತಿಲ್ಲ ತಂದೆ ಹೇಗೆ ಬಂದು ಯೋಗವನ್ನು ಕಲಿಸುತ್ತಾರೆಂದು. ಅವರಂತೂ ಪ್ರಾಚೀನ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ.
ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಅವರೇ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಯಾರನ್ನು ತಾವು ನೆನಪು ಮಾಡುತ್ತೀರಾ, ಏ ಪತಿತ ಪಾವನ ಬನ್ನಿ ಎಂದು, ಅಂತಹ ಸ್ಥಾನದಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ನೆಮ್ಮದಿ ಇರುತ್ತೆ, ಸುಖ ಇರುತ್ತೆ. ನೆಮ್ಮದಿ ಇರುವುದೇ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ. ದುಃಖಧಾಮದಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲಿಂದ ಬಂತು? ನೆಮ್ಮದಿ ಇರುವುದಿಲ್ಲ. ಆದ್ದರಿಂದಲೇ ಡ್ರಾಮಾನುಸಾರವಾಗಿ ತಂದೆ ಬರುತ್ತಾರೆ. ಇದು ದುಃಖಧಾಮವಾಗಿದೆ. ಇಲ್ಲಿ ದುಃಖವೇ ದುಃಖವಿದೆ, ದುಃಖದ ಬೆಟ್ಟವೇ ಬೀಳುವಂತಹದ್ದಿದೆ. ಬಲೆ ಎಷ್ಟೇ ಧನವಂತರಿರಬಹುದು ಅಥವಾ ಏನೇ ಇರಬಹುದು, ಒಂದಲ್ಲ ಒಂದು ದುಃಖ ಅವಶ್ಯವಾಗಿ ಇರತ್ತೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಮಧುರ ತಂದೆಯ ಜೊತೆ ಕುಳಿತಿದ್ದೇವೆ, ತಂದೆ ಈಗ ಬಂದಿದ್ದಾರೆ. ಡ್ರಾಮಾದ ರಹಸ್ಯವನ್ನು ಈಗ ತಾವು ತಿಳಿದುಕೊಂಡಿದ್ದೀರಾ. ತಂದೆ ಈಗ ಬಂದಿದ್ದಾರೆ, ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಂದೆ ನಾವು ಆತ್ಮರಿಗೆ ಹೇಳುತ್ತಾರೆ, ಏಕೆಂದರೆ ನಾವು ಆತ್ಮರಿಗೆ ತಂದೆಯಾಗಿದ್ದಾರೆ ಅಲ್ವಾ? ಅವರಿಗಾಗಿ ಗಾಯನವಿದೆ, ಆತ್ಮರು ಪರಮಾತ್ಮನಿಂದ ಬಹಳ ಕಾಲ ಅಗಲಿ ಹೋಗಿದ್ದರೆಂದು. ಶಾಂತಿಧಾಮದಲ್ಲಿ ಎಲ್ಲ ಆತ್ಮರು ಜೊತೆಯಲ್ಲಿ ಇರುತ್ತಾರೆ. ಈಗ ತಂದೆ ಬಂದಿದ್ದಾರೆ, ಬಾಕಿ ಸ್ವಲ್ಪ ದಿನ ಅಷ್ಟೇ ಇಲ್ಲಿರುತ್ತೇವೆ. ಮೇಲಿಂದ ತಂದೆ ಕೆಳಗೆ ಬಂದಿದ್ದಾರೆ. ಇಲ್ಲಿ ತಮಗೆ ತಂದೆ ಎಷ್ಟು ಒಳ್ಳೆಯ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ತಾವು ಮನೆಗೆ ಹೋದರೆ ಮರೆತು ಹೋಗುತ್ತೀರಾ. ಬಹಳ ದೊಡ್ಡ ಸಹಜವಾಗಿರುವಂತಹ ಮಾತುಗಳು. ತಂದೆ ಯಾರು ಸರ್ವರ ಸುಖದಾತ ಶಾಂತಿದಾತ ಆಗಿದ್ದಾರೆ, ಅವರೇ ನಾವು ಮಕ್ಕಳಿಗೆ ಕುಳಿತು ತಿಳಿಸುತ್ತಿದ್ದಾರೆ. ತಾವೆಷ್ಟು ಕಡಿಮೆ ಜನ ಇದ್ದೀರಾ, ನಿಧಾನ ನಿಧಾನವಾಗಿ ವೃದ್ಧಿ ಆಗುವುದು. ನಿಮಗೆ ತಂದೆಯ ಜೊತೆ ಗುಪ್ತವಾದ ಪ್ರೀತಿ ಇದೆ. ಎಲ್ಲೇ ಇರಿ, ನಿಮ್ಮ ಬುದ್ಧಿಯಲ್ಲಿರಬೇಕು. ಬಾಬಾರವರು ಮಧುಬನದಲ್ಲಿ ಕುಳಿತಿದ್ದಾರೆ. ತಂದೆ ಹೇಳುತ್ತಾರೆ, ನಾವು ಮೂಲವತನದಲ್ಲಿ ತಂದೆಯನ್ನು ನೆನಪು ಮಾಡಬೇಕು. ನಿಮ್ಮ ನಿವಾಸ ಸ್ಥಾನ ಅದಾಗಿದೆ ಅಂದಾಗ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಆ ತಂದೆಗೆ ತಾವು ಮಾತಾ ಪಿತಾ ಎಂದು ಹೇಳುತ್ತೀರಾ. ಅವಶ್ಯವಾಗಿ ನಿಮ್ಮ ಬಳಿ ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ರಾವಣ ನಿಮ್ಮನ್ನು ಪತಿತ ತಮೋ ಪ್ರಧಾನರನ್ನಾಗಿ ಮಾಡಿದ್ದಾರೆ. ಈಗ ಸತೋ ಪ್ರಧಾನ ಪಾವನರಾಗಬೇಕು. ಪತಿತರು ಹೇಗೆ ಹೋಗಲು ಸಾಧ್ಯ? ಅವಶ್ಯವಾಗಿ ಪವಿತ್ರರಾಗಲೇಬೇಕು. ಈಗ ಒಬ್ಬ ಮನುಷ್ಯನೂ ಸತೋ ಪ್ರಧಾನ ಇಲ್ಲ. ಇದಾಗಿದೆ ತಮೋ ಪ್ರಧಾನ ಪ್ರಪಂಚ. ಇದು ಮನುಷ್ಯರ ಮಾತಾಗಿದೆ. ಮನುಷ್ಯರಿಗಾಗಿಯೇ ಸತೋ ಪ್ರಧಾನ, ಸತೋ ರಜೋ ತಮೋನ ರಹಸ್ಯವನ್ನು ತಿಳಿಸಲಾಗುವುದು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಇದಂತೂ ಬಹಳ ಸಹಜ.
ತಾವು ಆತ್ಮರು ತಮ್ಮ ಮನೆಯಲ್ಲಿ ಇದ್ದೀರಿ. ಅದಂತೂ ಪಾವನ ಆತ್ಮರ ಮನೆಯಾಗಿದೆ, ಸ್ಥಾನವಾಗಿದೆ. ಅಪವಿತ್ರ ಆತ್ಮರು ಅಲ್ಲಿರಲು ಸಾಧ್ಯವಿಲ್ಲ. ಅದರ ಹೆಸರೇ ಆಗಿದೆ ಮುಕ್ತಿಧಾಮ. ಈಗ ತಂದೆ ತಮ್ಮನ್ನು ಪಾವನರನ್ನಾಗಿ ಮಾಡಿ ಅಲ್ಲಿಗೆ ಕಳುಹಿಸುತ್ತಾರೆ. ನಂತರ ತಾವು ಪಾತ್ರವನ್ನು ಅಭಿನಯಿಸಲು ಸುಖಧಾಮದಲ್ಲಿ ಬರುತ್ತೀರಾ. ಸತೋ ರಜೋ ತಮೋನಲ್ಲಿ ತಾವು ಬರುತ್ತೀರಾ. ಕರೆಯುತ್ತಾರೆ, ಬಾಬಾ ನಮ್ಮನ್ನು ಅಲ್ಲಿ ಕರೆದುಕೊಂಡು ಹೋಗಿ, ಎಲ್ಲಿ ಶಾಂತಿ ಇರತ್ತೆ, ನೆಮ್ಮದಿ ಇರತ್ತೆ, ಅಲ್ಲಿ ಕರೆದುಕೊಂಡು ಹೋಗಿ ಎಂದು. ಸಾಧು ಸಂತರಿಗೂ ಗೊತ್ತಿಲ್ಲ ಶಾಂತಿ ಎಲ್ಲಿ ಸಿಗುವುದು, ಸುಖ ಎಲ್ಲಿ ಸಿಗುವುದೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ ಸುಖ ಶಾಂತಿಯ ನೆಮ್ಮದಿ ನಮಗೆ ಎಲ್ಲಿ ಸಿಗುತ್ತೆ ಎಂದು. ಬಾಬಾರವರು ಈಗ ನಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸುಖ ಕೊಡಲು ಬಂದಿದ್ದಾರೆ. ಬಾಕಿ ಯಾರೆಲ್ಲ ನಂತರ ಬರುತ್ತಾರೆ ಅವರೆಲ್ಲರಿಗೂ ಮುಕ್ತಿ ಕೊಡುತ್ತಾರೆ. ನಿಧಾನವಾಗಿ ಯಾರು ಬರುತ್ತಾರೆ ಅವರ ಪಾತ್ರ ಸ್ವಲ್ಪ ಇರತ್ತೆ, ನಿಮ್ಮ ಪಾತ್ರ ಎಲ್ಲರಿಗಿಂತ ಹೆಚ್ಚು ಇರತ್ತೆ. ನಿಮಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಿ ಈಗ ಪೂರ್ಣ ಮಾಡಿದ್ದೇವೆ. ಈಗ ಚಕ್ರ ಪೂರ್ಣವಾಗುವುದು, ಪೂರ್ತಿ ಹಳೆಯ ವೃಕ್ಷ ಪೂರ್ಣವಾಗುವುದು. ಈಗ ನಿಮ್ಮದು ಗುಪ್ತ ಸರ್ಕಾರ ದೈವಿ ವೃಕ್ಷದ ಸಸಿಯನ್ನು ನೆಡುತ್ತಿದೆ. ಅವರಂತೂ ಕಾಡಿನ ವೃಕ್ಷಗಳ ಸಸಿಯನ್ನು ನೆಡುತ್ತಿರುತ್ತಾರೆ. ಇಲ್ಲಿ ತಂದೆ ಮುಳ್ಳುಗಳಿಂದ ಪರಿವರ್ತನೆ ಮಾಡಿ ದೈವಿ ಹೂಗಳ ವೃಕ್ಷಗಳನ್ನಾಗಿ ಮಾಡುತ್ತಿದ್ದಾರೆ. ಅವರದ ಸರ್ಕಾರ ಆಗಿದೆ, ಇದು ಕೂಡ ಗುಪ್ತ ಸರ್ಕಾರ ಆಗಿದೆ. ಇಲ್ಲೇನು ಮಾಡಲಾಗತ್ತೆ, ಅಲ್ಲೇನು ಮಾಡಲಾಗತ್ತೆ, ವ್ಯತ್ಯಾಸ ನೋಡಿ ಎಷ್ಟಿದೆ. ಅವರು ತಿಳಿದುಕೊಳ್ಳುವುದೇ ಇಲ್ಲ. ವೃಕ್ಷಗಳ ಸಸಿ ನಡೆಸುತ್ತಿರುತ್ತಾರೆ. ಅದು ಕಾಡಿನ ವೃಕ್ಷ ಅನೇಕ ಪ್ರಕಾರದ್ದು ಇರುತ್ತೆ. ಕೆಲವರು ಯಾವ ಯಾವ ವೃಕ್ಷಗಳ ಸಸಿಯನ್ನು ನೆಡುತ್ತಿರುತ್ತಾರೆ. ಈಗ ತಾವು ಮಕ್ಕಳಿಗೆ ತಂದೆ ಪುನಃ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ತಾವು ಸತೋಪ್ರಧಾನ ದೇವಿ ದೇವತೆಗಳಾಗಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ತಮೋ ಪ್ರಧಾನರಾಗಿದ್ದೀರಾ. ಸದಾ ಪಾವನರಾಗಿರುವಂತಹವರು ಸತೋಪ್ರಧಾನರಾಗಿರುವವರು ಯಾರೂ ಇಲ್ಲ, ಒಬ್ಬ ಶಿವ ತಂದೆಯ ವಿನಃ. ಪ್ರತಿಯೊಂದು ವಸ್ತು ಹೊಸದರಿಂದ ಹಳೆಯದಾಗುವುದು. ತಾವು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವಾಗಿದ್ದೀರಿ, ಈಗ ಒಂಬತ್ತು ಕ್ಯಾರೆಟು ಚಿನ್ನದ ಆಭರಣಗಳಾಗಿದ್ದೀರಾ. ಮತ್ತೆ ಇಪ್ಪತ್ನಾಲ್ಕು ಕ್ಯಾರೆಟ್ ಆಗಬೇಕು. ಆತ್ಮರು ಆ ರೀತಿ ತಯಾರಾಗಬೇಕಲ್ವ? ಹೇಗೆ ಚಿನ್ನ ಇರತ್ತೆ ಅಂತಹ ಆಭರಣ ತಯಾರಾಗತ್ತೆ. ಈಗ ಎಲ್ಲರೂ ಕಪ್ಪು ಆಭರಣಗಳಾಗಿದ್ದಾರೆ ಅಂದರೆ ಆತ್ಮನು ತಮೋ ಪ್ರಧಾನ, ಶರೀರವೂ ತಮೋ ಪ್ರಧಾನ.
ಗೌರವ ಇಡ್ಲಿಕ್ಕೋಸ್ಕರ ಕಪ್ಪು ಎಂಬ ಅಕ್ಷರ ಹೇಳಲ್ಲ, ಸಾವಿರ ಅಂತ ಹೇಳುತ್ತಾರೆ. ಆತ್ಮ ಸತೋಪ್ರಧಾನ ಪವಿತ್ರವಾಗಿತ್ತು, ನಂತರ ಎಷ್ಟು ತುಕ್ಕಿಡದಿದೆ. ಈಗ ಪುನಃ ಪವಿತ್ರರಾಗಲು, ಪ್ಯೂರ್ ಆಗಲು ತಂದೆ ಯುಕ್ತಿ ಹೇಳ್ಕೊಡ್ತಾರೆ. ಇದಾಗಿದೆ ಯೋಗ ಅಗ್ನಿ, ಇದರಿಂದ ನೀವು ಆತ್ಮನ ತುಕ್ಕು ಬಿಟ್ಟು ಹೋಗುವುದು. ತಂದೆಯನ್ನು ನೆನಪು ಮಾಡಬೇಕು. ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ಈ ಪ್ರಕಾರವಾಗಿ ನೆನಪು ಮಾಡಿ, ನಾನು ಪತಿತ ಪಾವನ ಆಗಿದ್ದೇನೆ, ಅನೇಕ ಬಾರಿ ಪತಿತರಿಂದ ಪಾವನ ಮಾಡಿದ್ದೇನೆ. ಇದನ್ನು ಸಹ ತಾವು ಮೊದಲು ತಿಳಿದುಕೊಂಡಿರಲಿಲ್ಲ, ಈಗ ತಾವು ತಿಳಿದುಕೊಂಡಿದ್ದೀರಾ. ಇಂದು ನಾವು ಪತಿತರಾಗಿದ್ದೇವೆ, ನಾಳೆ ನಾವು ಪಾವನರಾಗುತ್ತೇವೆ. ಅವರಂತೂ ಕಲ್ಪದ ಆಯುಷ್ಯನ್ನ ಲಕ್ಷಾಂತರ ವರ್ಷಗಳೆಂದು ಹೇಳಿ ಮನುಷ್ಯರನ್ನ ಘೋರ ಕತ್ತಲೆಯಲ್ಲಿ ಹಾಕಿದ್ದಾರೆ. ತಂದೆ ಬಂದು ಒಳ್ಳೆಯ ರೀತಿ ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಯಾರು ಓದಿಸುತ್ತಿದ್ದಾರೆ? ಜ್ಞಾನಸಾಗರ ಪತಿತ ಪಾವನ ತಂದೆ ಎಲ್ಲರ ಸದ್ಗತಿದಾತ ಆಗಿದ್ದಾರೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಎಷ್ಟು ಮಹಿಮೆ ಮಾಡುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಸ್ತುತಿ ಮಾಡುತ್ತಾರೆ ಅಂದಾಗ ಎಲ್ಲರನ್ನೂ ಸೇರಿಸಿ ಮಾಡ್ತಾರೆ. ಹೇಗೆ ಗೊಂಬೆಗಳನ್ನು ಮಾಡಿಬಿಟ್ಟಿದ್ದಾರೆ, ಯಾರೇ ಕಲಿಸ್ಕೊಟ್ರು ಅದನ್ನು ಕಂಠ ಮಾಡಿಬಿಡ್ತಾರೆ, ಏನು ಕೇಳ್ತಾರೆ ಅದನ್ನು ಕಂಠ ಮಾಡಿಕೊಳ್ತಾರೆ. ಈಗ ತಂದೆ ಹೇಳುತ್ತಾರೆ, ಏನೆಲ್ಲ ಕಲಿತಿದ್ದೀರಾ ನೀವು ಎಲ್ಲವನ್ನು ಮರೆಯಿರಿ, ಬದುಕಿದ್ದಂತೆಯೇ ನನ್ನ ಮಕ್ಕಳಾಗಿರಿ, ಗೃಹಸ್ಥದಲ್ಲಿದ್ದರೂ ಯುಕ್ತಿಯಿಂದ ನಡೆಯಬೇಕು, ನೆನಪು ಒಬ್ಬ ತಂದೆಯನ್ನೇ ಮಾಡಬೇಕು. ಅವರದಾಗಿದೆ ಹಠಯೋಗ, ನಿಮ್ಮದು ರಾಜಯೋಗ. ಮನೆಯಲ್ಲಿರುವಂತಹವರಿಗೂ ಈ ಶಿಕ್ಷಣ ಕೊಡಬೇಕು. ನಿಮ್ಮ ನಡತೆಯನ್ನು ನೋಡಿ ಬೇರೆಯವರು ಸಹ ನಿಮ್ಮನ್ನು ಅನುಸರಿಸಬೇಕು. ಎಂದಿಗೂ ತಾವು ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳಬಾರದು. ಒಂದು ವೇಳೆ ಜಗಳ ಕಲಹ ಮಾಡಿಕೊಂಡರೆ ಎಲ್ಲರೂ ಏನು ತಿಳಿದುಕೊಳ್ಳುತ್ತಾರೆ? ಇವರಲ್ಲಂತೂ ಬಹಳ ಕ್ರೋಧವಿದೆ, ಆಶ್ರಮಕ್ಕೆ ಹೋಗ್ತಾರೆ ಅಥವಾ ಜ್ಞಾನ ಕೇಳ್ತಾರೆ, ಮತ್ತೇನು ಪರಿವರ್ತನೆ ಆಗಿದ್ದಾರೆ ಅಂತ ತಿಳ್ಕೊಳ್ತಾರೆ. ನಿಮ್ಮಲ್ಲಿ ಯಾವುದೇ ವಿಕಾರ ಇರಬಾರದು. ಮನುಷ್ಯರ ಬುದ್ಧಿಯನ್ನ ಕೆಡಿಸುವಂತಹದ್ದು, ಹಾಳು ಮಾಡುವಂತಹದ್ದಾಗಿದೆ ಸಿನಿಮಾ. ಇದು ಹೇಗೆ ಒಂದು ನರಕವಾಗಿದೆ, ಸಿನಿಮಾ ನರಕವಾಗಿದೆ. ಅಲ್ಲಿ ಹೋಗುವುದರಿಂದ, ಅಂದರೆ ಮೀಡಿಯಾದಲ್ಲಿ ಸಿನಿಮಾ ಅದೆಲ್ಲ ನೋಡುವುದರಿಂದಲೇ ಬುದ್ಧಿ ಕೆಟ್ಟು ಹೋಗುತ್ತೆ. ಪ್ರಪಂಚದಲ್ಲಿ ಎಷ್ಟು ಕೊಳಕಿದೆ. ಒಂದು ಕಡೆ ಸರ್ಕಾರ ನಿಯಮ ಪಾಸ್ ಮಾಡುತ್ತೆ, ಹದಿನೆಂಟು ವರ್ಷದ ಒಳಗಡೆ ಯಾರು ವಿವಾಹ ಮಾಡಿಕೊಳ್ಳಬಾರದೆಂದು. ಮತ್ತೆಯೂ ಸಹ ಅನೇಕರ ವಿವಾಹ ಆಗ್ತಿರತ್ತೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ವಿವಾಹ ಮಾಡ್ತಿರ್ತಾರೆ, ಮಡ್ಲಲ್ಲೇ ಇರ್ತಾರೆ ಮಕ್ಕಳು.
ಮಡ್ಲಲ್ಲೇ ಕೂರಿಸ್ಕೊಂಡು ಮಕ್ಕಳಿಗೆ ವಿವಾಹ ಮಾಡಿಸ್ತಿರ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಈ ಕೊಳಕಿನ ಪ್ರಪಂಚದಿಂದ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ, ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ನಷ್ಟ ಮೋಹ ಆಗಿರಿ, ಕೇವಲ ನನ್ನನ್ನು ನೆನಪು ಮಾಡಿರಿ, ಕುಟುಂಬ ಪರಿವಾರದಲ್ಲಿರುತ್ತಾ ನನ್ನನ್ನು ನೆನಪು ಮಾಡಿರಿ. ಸ್ವಲ್ಪ ಪರಿಶ್ರಮ ಪಡಬೇಕು, ಆಗಲೇ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಆಸುರಿ ಗುಣಗಳನ್ನು ಬಿಟ್ಟು ಬಿಡಿ. ಪ್ರತಿದಿನ ರಾತ್ರಿಯಲ್ಲಿ ತಮ್ಮ ಲೆಕ್ಕಾಚಾರ ಬರೆಯಿರಿ. ಇದು ನಿಮ್ಮ ವ್ಯಾಪಾರವಾಗಿದೆ. ಈ ವ್ಯಾಪಾರ ನಿಮ್ಮ ವಿನಃ ಮತ್ತಾರೂ ಮಾಡಲು ಆಗುವುದಿಲ್ಲ. ಒಂದು ಸೆಕೆಂಡಿನಲ್ಲಿ ಕಂಗಾಲಾಗಿರುವವರನ್ನ ಕಿರೀಟಧಾರಿಗಳನ್ನಾಗಿ ತಂದೆ ಮಾಡುತ್ತಾರೆ. ಇದು ಜಾದುವೇ ಅಲ್ವಾ? ಇಂತಹ ಜಾದೂಗಾರನ ಕೈ ಹಿಡಿದುಕೊಳ್ಳಬೇಕು. ತಂದೆ ನಮ್ಮನ್ನು ಪತಿತರಿಂದ ಪಾವನ ಮಾಡುತ್ತಾರೆ ನಮ್ಮ ಯೋಗದ ಶಕ್ತಿಯಿಂದ. ನಿಮ್ಮನ್ನು ಬೇರೆ ಯಾರು ಮಾಡಲಾಗುವುದಿಲ್ಲ. ಗಂಗೆಯಿಂದ ಯಾರು ಪಾವನರಾಗುವುದಿಲ್ಲ. ತಾವು ಮಕ್ಕಳಲ್ಲಿ ಈಗ ಎಷ್ಟು ಜ್ಞಾನವಿದೆ, ನಿಮ್ಮ ಆಂತರಿಕದಲ್ಲಿ ಖುಷಿ ಆಗಬೇಕು. ಬಾಬಾರವರು ಪುನಃ ಬಂದಿದ್ದಾರೆ. ದೇವಿಯರ ಚಿತ್ರ ಎಷ್ಟು ತಯಾರು ಮಾಡುತ್ತಾರೆ ಮತ್ತೆ ಎಷ್ಟು ಭಯಂಕರವಾದಂತಹ ಅಸ್ತ್ರಶಸ್ತ್ರಗಳನ್ನು ತೋರಿಸಿದ್ದಾರೆ. ಬ್ರಹ್ಮರವರಿಗೆ ಎಷ್ಟು ಭುಜಗಳನ್ನು ತೋರಿಸಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬ್ರಹ್ಮರವರ ಭುಜಗಳಂತೂ ಲಕ್ಷಾಂತರವಿದೆ. ಇಷ್ಟೆಲ್ಲ ಬ್ರಹ್ಮ ಕುಮಾರ ಕುಮಾರಿಯರು ತಂದೆಯ ಉತ್ಪತ್ತಿಯೇ ಅಲ್ವಾ ಅಂದಾಗ ಪ್ರಜಾಪಿತ ಬ್ರಹ್ಮರವರಿಗೆ ಇಷ್ಟು ಭುಜಗಳಿದ್ದೇವೆ. ಈಗ ತಾವು ರೂಪಬಸಂತಾಗಿದ್ದೀರಾ. ತಮ್ಮ ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ಜ್ಞಾನ ರತ್ನಗಳ ವಿನಃ ಬೇರೆ ಯಾವುದೇ ಮಾತುಗಳನ್ನು ಮಾತನಾಡಬಾರದು. ಈ ರತ್ನಗಳಿಗೆ ಯಾರು ಬೆಲೆ ಕಟ್ಟಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಮನ್ಮನಾಭವ. ತಂದೆಯನ್ನು ನೆನಪು ಮಾಡಿದಾಗ ದೇವತೆಗಳಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ರಾತ್ರಿ ಕ್ಲಾಸು ಹನ್ನೊಂದು ಮೂರು ಅರವತ್ತೆಂಟು. ನಿಮ್ಮ ಬಳಿ ಪ್ರದರ್ಶನಿಯ ಉದ್ಘಾಟನೆ ಮಾಡಲು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ. ಅವರು ಕೇವಲ ಇಷ್ಟು ತಿಳಿದುಕೊಳ್ಳುತ್ತಾರೆ, ಭಗವಂತನನ್ನು ಪಡೆಯಲು ಇವರು ಒಳ್ಳೆಯ ಮಾರ್ಗವನ್ನು ಹುಡುಕಿದ್ದಾರೆ ಎಂದು.
ಹೇಗೆ ಭಗವಂತನ ಪ್ರಾಪ್ತಿಗಾಗಿ ಸತ್ಸಂಗಗಳನ್ನು ಮಾಡುತ್ತಾರೆ, ವೇದಗಳನ್ನು ಓದುತ್ತಾರೆ, ಹಾಗೆ ಇವರು ಸಹ ಈ ಮಾರ್ಗವನ್ನು ಹುಡುಕಿದ್ದಾರೆ. ಬಾಕಿ ಇದನ್ನು ತಿಳಿದುಕೊಳ್ಳುವುದಿಲ್ಲ, ಇವರಿಗೆ ಸ್ವಯಂ ಭಗವಂತ ಓದಿಸುತ್ತಿದ್ದಾರೆ ಎಂದು. ಕೇವಲ ಒಳ್ಳೆಯ ಕರ್ಮ ಮಾಡ್ತಾರೆ, ಇವರ ಬಳಿ ಪವಿತ್ರತೆ ಇದೆ ಮತ್ತು ಭಗವಂತನ ಜೊತೆ ಮಿಲನ ಮಾಡಿಸುತ್ತಾರೆಂದು ತಿಳಿದುಕೊಳ್ಳುತ್ತಾರೆ. ಈ ದೇವಿಯರು ಒಳ್ಳೆಯ ಮಾರ್ಗವನ್ನು ತಯಾರು ಮಾಡಿದ್ದಾರೆಂದು ತಿಳಿಯುತ್ತಾರೆ ಅಷ್ಟೇ. ಯಾರಿಂದ ಉದ್ಘಾಟನೆ ಮಾಡಿಸಲಾಗತ್ತೆ ಅವರು ತಿಳ್ಕೊಳ್ತಾರೆ ತಮ್ಮನ್ನ ತಾವು ಶ್ರೇಷ್ಠರೆಂದು. ಕೆಲವರು ದೊಡ್ಡ ದೊಡ್ಡ ವ್ಯಕ್ತಿಗಳು ಬಾಬನಿಗೋಸ್ಕರ ತಿಳ್ಕೊಳ್ತಾರೆ, ಇವರೇನೋ ಮಹಾನ್ ಪುರುಷರಿದ್ದಾರೆ, ಅವರ ಜೊತೆ ಹೋಗಿ ಮಿಲನ ಮಾಡಬೇಕೆಂದು. ಬಾಬಾ ಅಂತೂ ಹೇಳುತ್ತಾರೆ, ಮೊದಲು ಫಾರಂ ತುಂಬಿಸಿ ಕಳುಹಿಸಿ, ಮೊದಲು ತಾವು ಮಕ್ಕಳು ಅವರಿಗೆ ತಂದೆಯ ಪರಿಚಯ ಕೊಡಿ. ಪರಿಚಯವಿಲ್ಲದೆ ಇಲ್ಲಿ ಬಂದೇನ್ ಮಾಡ್ತಾರೆ? ಶಿವ ತಂದೆಯ ಜೊತೆ ಎಲ್ಲರೂ ಮಿಲನ ಮಾಡ್ಲಿಕ್ಕಾಗೋದಿಲ್ಲ. ಯಾವಾಗ ಮಿಲನ ಮಾಡ್ಲಿಕ್ಕಾಗತ್ತೆ? ಯಾವಾಗ ಪೂರ್ಣ ನಿಶ್ಚಯ ಆಗತ್ತೆ, ಆಗ ಬಾಬಾ ಮಿಲನ ಆಗತ್ತೆ. ಪರಿಚಯವೇ ಇಲ್ಲದೆ ಅವ್ರೇನ್ ಮಾಡ್ತಾರೆ? ಕೆಲವರು ಶ್ರೀಮಂತರು ಬರ್ತಾರೆ, ತಿಳ್ಕೊಳ್ತಾರೆ ನಾವು ಇವ್ರಿಗೇನಾದ್ರೂ ಕೊಡಬೇಕೆಂದು. ಬಡವರು ಒಂದ್ ರೂಪಾಯಿ ಕೊಟ್ಟರು, ಶ್ರೀಮಂತರು ನೂರು ರೂಪಾಯಿ ಕೊಟ್ಟರು, ಬಡವರ ಒಂದು ರೂಪಾಯಿಗೆ ಬೆಲೆ ಆಗ್ಬಿಡತ್ತೆ. ಶ್ರೀಮಂತರಂತೂ ಬಾಬನ ನೆನಪಿನಲ್ಲಿ, ನೆನಪಿನ ಯಾತ್ರೆಯಲ್ಲಿ ಯಥಾರ್ಥವಾಗಿರಲಾಗುವುದಿಲ್ಲ, ಆತ್ಮ ಅಭಿಮಾನಿಗಳು ಆಗಿರುವುದಿಲ್ಲ. ಮೊದಲಂತೂ ಪತಿತರಿಂದ ಪಾವನರು ಹೇಗೆ ಆಗಬೇಕೋ ಅದನ್ನು ಬರೆದು ಕೊಡಬೇಕು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಇದರಲ್ಲಿ ಪ್ರೇರಣೆಯ ಮಾತಿಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನೀವು ಆತ್ಮನಿಗೆ ಹಿಡಿದಿರುವ ತುಕ್ಕು ಬಿಟ್ಟು ಹೋಗುತ್ತೆ. ಪ್ರದರ್ಶಿನಿ ನೋಡಲು ಬರ್ತಾರೆ, ಆದ್ರೆ ಎರಡು ಮೂರು ಸಾರಿ ಬಂದು ತಿಳ್ಕೊಂಡಾಗ ಅವ್ರಿಗೆ ತಿಳಿಸ್ಬೇಕು, ಆಗ ಅವ್ರಿಗೆ ಬಾಣ ನಾಟತ್ತೆ. ದೇವತಾ ಧರ್ಮದವರಾಗಿದ್ರೆ ಭಕ್ತಿ ಯಾರು ಚೆನ್ನಾಗಿ ಮಾಡಿರ್ತಾರೆ, ಅವ್ರಿಗೆ ಜ್ಞಾನ ನಾಟತ್ತೆ. ಬಲೆ ಕೆಲವ್ರಿಗೆ ಇಷ್ಟ ಆಗತ್ತೆ, ಆದ್ರೆ ಲಕ್ಷ್ಯವನ್ನ ಹಿಡಿಯುವುದಿಲ್ಲ. ಆಗ ಏನ್ ಕೆಲ್ಸಕ್ಕೆ ಬರ್ತಾರೆ? ಇಲ್ಲಂತೂ ತಾವು ಮಕ್ಕಳಿಗೆ ಗೊತ್ತಿದೆ, ಡ್ರಾಮಾ ನಡೀತಾ ಇರತ್ತೆ, ಏನೆಲ್ಲ ನಡೀತಾ ಇದೆ ಬುದ್ಧಿಯಿಂದ ತಿಳ್ಕೊಳ್ಬೇಕು ಏನಾಗ್ತಿದೆ ಎಂದು. ನಿಮ್ಮ ಬುದ್ಧಿಯಲ್ಲಿ ಚಕ್ರ ಸುತ್ತುತ್ತಿರುತ್ತದೆ, ಪುನರಾವರ್ತನೆ ಆಗುತ್ತಾ ಇರುವುದು. ಯಾರೇನೋ ಮಾಡಿದ್ದಾರೆ ಅದನ್ನು ಮಾಡ್ತಾರೆ. ಬಾಬರವರು ಯಾರಾದ್ರೂ ಸೇವೆ ಮಾಡಿದ್ರೆ ತಗೊಳ್ಳೋದು ತಗೊಳ್ಳದೆ ಇರೋದು ಬಾಬರವ್ರ ಕೈಯಲ್ಲಿ ಇದೆ. ಬಲೆ ಈಗ ಸೆಂಟರ್ಸ್ ಓಪನ್ ಆಗ್ತಾ ಇರತ್ತೆ, ಹಣ ಕೊಟ್ಟರು ಸೇವೆಗೆ ಯೂಸ್ ಆಗತ್ತೆ, ಬಾಬನ್ ಕಾರ್ಯದಲ್ಲಿ ಉಪಯೋಗ ಆಗತ್ತೆ. ಯಾವಾಗ ನಿಮ್ಮ ಪ್ರಭಾವ ಹೊರಬರತ್ತೆ ಆಗ ಹಣನೂ ಕೂಡ ಏನ್ ಮಾಡೋದು ಅಂದ್ರೆ ತುಂಬ ಜನ ಸೇವೆ ಮಾಡ್ತಿದ್ದಾಗ ಏನ್ ಮಾಡೋದು? ಅದಕ್ಕೆ ಬಾಬಾ ಹೇಳ್ತಾರೆ, ಈಗ ಬಾಬಾ ಯಾರದು ತಗೊಳ್ಬೇಕು ತಗೊಳ್ಬಾರ್ದು ಅವ್ರ ಕೈಯಲ್ಲಿದೆ. ಮುಖ್ಯ ಮಾತಾಗಿದೆ ಪವಿ ಪವಿತ್ರರಾಗಬೇಕು, ಪತಿತರಿಂದ ಪಾವನರಾಗಬೇಕು. ಅದಂತೂ ಬಹಳ ಕಷ್ಟ. ಇದರಲ್ಲಿ ತೊಡಗಬೇಕು, ತಂದೆಯನ್ನು ನೆನಪು ಮಾಡಬೇಕು. ರೊಟ್ಟಿ ತಿನ್ನಿ ತಂದೆಯನ್ನ ನೆನಪು ಮಾಡಿ.
ಯಾರು ತಂದೆಯಿಂದ ಆಸ್ತಿ ಪಡ್ಕೊಳ್ಬೇಕಾಗಿರುತ್ತೆ ಅವರು ತಿಳ್ಕೊಳ್ತಾರೆ. ನಾವು ಆತ್ಮ ಆಗಿದ್ದೇವೆ ಎಂಬುದನ್ನು ಮೊದಲು ಪಕ್ಕಾ ಮಾಡಿಕೊಳ್ಳಬೇಕು. ಯಾವಾಗ ಯಾರಾದರೂ ತಯಾರಾಗ್ತಾರೆ ಆಗ ತೀಕ್ಷ್ಣವಾದ ಓಟದಲ್ಲಿ ತೊಡಗ್ತಾರೆ. ವಾಸ್ತವದಲ್ಲಿ ತಾವು ಮಕ್ಕಳು ಪೂರ್ತಿ ವಿಶ್ವವನ್ನು ಯೋಗ ಬಲದಿಂದ ಪವಿತ್ರ ಮಾಡುತ್ತೀರಾ ಅಂದಾಗ ಮಕ್ಕಳಿಗೆ ಎಷ್ಟು ನಶೆ ಇರಬೇಕು. ಮೂಲ ಮಾತೆ ಪವಿತ್ರತೆಯದಾಗಿದೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಿಸಲಾಗುವುದು ಮತ್ತು ಪವಿತ್ರರೂ ಆಗಬೇಕು, ಸ್ವಚ್ಛವೂ ಇರಬೇಕು. ಆಂತರಿಕದಲ್ಲಿ ಈ ಬೇರೆ ಯಾವುದೇ ಮಾತು ಇರಬಾರದು, ಬೇರೆ ಯಾರ ನೆನಪು ಇರಬಾರದು. ತಾವು ಮಕ್ಕಳಿಗೆ ತಿಳಿಸಲಾಗತ್ತೆ ಅಶರೀರಿ ಆಗಿರಿ. ಇಲ್ಲಿ ತಾವು ಪಾತ್ರ ಅಭಿನಯಿಸಲು ಬಂದಿದ್ದೀರಾ. ಎಲ್ಲರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ, ಅದನ್ನು ಅಭಿನಯಿಸಲೇಬೇಕು. ಈ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ಮೆಟ್ಟಿಲಿನ ಚಿತ್ರದ ಬಗ್ಗೆಯೂ ತಾವು ತಿಳಿಸಬಹುದು. ರಾವಣ ರಾಜ್ಯ ಇರುವುದೇ ಪತಿತ, ರಾಮರಾಜ್ಯ ಪಾವನ. ನಂತರ ಪತಿತರಿಂದ ಪಾವನ ಹೇಗಾಗುವುದು? ಇಂತಹ ಮಾತುಗಳಲ್ಲಿ ರಮಣ ಮಾಡಬೇಕು. ಇದಕ್ಕೆ ವಿಚಾರ ಸಾಗರ ಮಂಥನ ಎಂದು ಹೇಳಲಾಗುವುದು. ಎಂಬತ್ನಾಲ್ಕು ಜನ್ಮಗಳ ಚಕ್ರ ನೆನಪು ಬರಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಇದಾಗಿದೆ ಆತ್ಮಿಕ ಯಾತ್ರೆ. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಆ ಶಾರೀರಿಕ ಯಾತ್ರೆಗಳಿಂದ ಮತ್ತಷ್ಟು ವಿಕರ್ಮಗಳೇ ಆಗುತ್ತವೆ. ಹೇಳಿ ಇದು ಮಾಡಬೇಕು ಅಂತ ಹೇಳಿ, ಇದು ತಾಬೀಜಾಗಿದೆ, ತಾಯತ್ತ ಆಗಿದೆ, ಮನ್ಮನಾಭವ ಅಂತ ಹೇಳಿ. ಇದನ್ನು ತಿಳಿದುಕೊಂಡಾಗ ನಿಮ್ಮ ಎಲ್ಲ ದುಃಖ ದೂರವಾಗತ್ತೆ. ಹೇಗೆ ತಾಯಿತ ತೊಟ್ಕೊಳ್ತಾರಲ್ವ ದುಃಖ ದೂರ ಆಗಲಿಕ್ಕೆ, ಈ ಮನ್ಮನಾಭವ ಮಹಾಮಂತ್ರವೇ ಯಂತ್ರವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ನಷ್ಟ ಮೋಹ ಆಗಿ ತಂದೆಯನ್ನು ನೆನಪು ಮಾಡಬೇಕು. ಕುಟುಂಬ ಪರಿವಾರದಲ್ಲಿರುತ್ತಾ ವಿಶ್ವಕ್ಕೆ ಮಾಲೀಕರಾಗಲು ಪರಿಶ್ರಮ ಪಡಬೇಕು. ಅವಗುಣಗಳನ್ನು ಬಿಡುತ್ತಾ ಹೋಗಬೇಕು. ಎರಡನೇ ಪಾಯಿಂಟು, ತಮ್ಮ ನಡತೆ ಆ ರೀತಿ ಇಟ್ಟುಕೊಳ್ಳಬೇಕು, ಎಲ್ಲರೂ ನೋಡಿ ನಿಮ್ಮನ್ನು ಅನುಸರಿಸಬೇಕು. ಯಾವುದೇ ವಿಕಾರ ಆಂತರಿಕದಲ್ಲಿ ಇರಬಾರದು, ಇದನ್ನು ಪರೀಕ್ಷಿಸಿಕೊಳ್ಳಬೇಕು. ವರದಾನ: ಡಬಲ್ ಸೇವೆಯ ಮೂಲಕ ಅಲೌಕಿಕ ಶಕ್ತಿಯ ಸಾಕ್ಷಾತ್ಕಾರ ಮಾಡಿಸುವಂತಹ ವಿಶ್ವ ಸೇವಾದಾರಿಗಳಾಗಿರಿ. ಡಬಲ್ ಸೇವೆಯ ಮೂಲಕ ಅಲೌಕಿಕ ಶಕ್ತಿಯ ಸಾಕ್ಷಾತ್ಕಾರ ಮಾಡಿಸುವಂತಹ ವಿಶ್ವ ಸೇವಾದಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ತಂದೆಯ ಸ್ವರೂಪವೇ ವಿಶ್ವ ಸೇವಕ, ಹಾಗೆ ತಾವು ಸಹ ತಂದೆಯ ಸಮಾನ ವಿಶ್ವ ಸೇವಾದಾರಿಗಳಾಗಿರಿ. ಶರೀರದ ಮೂಲಕ ಸ್ಥೂಲ ಸೇವೆ ಮಾಡುತ್ತಾ ಮನಸ್ಸಿನಿಂದ ವಿಶ್ವ ಪರಿವರ್ತನೆಯ ಸೇವೆಯಲ್ಲಿ ತತ್ಪರರಾಗಿ ಇರಿ. ಒಂದೇ ಸಮಯದಲ್ಲಿ ತನು ಮತ್ತು ಮನಸ್ಸಿನಿಂದ ಜೊತೆ ಜೊತೆಯಲ್ಲಿ ಸೇವೆ ಮಾಡಿ. ಮನಸ್ಸ ಮತ್ತು ಕರ್ಮಣ ಸೇವೆ ಎರಡು ಒಟ್ಟೊಟ್ಟಿಗೆ ಯಾರು ಮಾಡುತ್ತಾರೆ ಅವರಿಂದ ನೋಡುವಂತಹವರಿಗೆ ಅನುಭವ ಆಗತ್ತೆ, ಸಾಕ್ಷಾತ್ಕಾರ ಆಗತ್ತೆ. ಇವರು ಏನೋ ಅಲೌಕಿಕವಾಗಿದ್ದಾರೆ, ಇವರಲ್ಲೇನೋ ಅಲೌಕಿಕ ಶಕ್ತಿ ಇದೆ ಎಂದು. ಆದ್ದರಿಂದ ಈ ಅಭ್ಯಾಸವನ್ನು ನಿರಂತರ ಮತ್ತು ನ್ಯಾಚುರಲ್ ಮಾಡಿಕೊಳ್ಳಿ. ಮನಸ್ಸ ಸೇವೆಗಾಗಿ ವಿಶೇಷವಾಗಿ ಏಕಾಗ್ರತೆಯ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಸ್ಲೋಗನ್: ಸರ್ವರ ಪ್ರತಿ ಗುಣಗ್ರಾಹಕರಾಗಿರಿ, ಆದರೆ ಬ್ರಹ್ಮ ತಂದೆಯನ್ನು ಅನುಸರಿಸಿರಿ. ಎಲ್ಲರಿಂದ ಗುಣಗಳನ್ನು ಗ್ರಹಣ ಮಾಡಬೇಕು, ಆದರೆ ಫಾಲೋ ಬ್ರಹ್ಮ ಬಾಬರವರನ್ನ ಮಾಡಬೇಕು. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಈಗ ಸ್ವಚ್ಛತೆ ಮತ್ತು ನಿರ್ಭಯತೆಯ ಆಧಾರದಿಂದ ಸತ್ಯತೆಯ ಮೂಲಕ ಪ್ರತ್ಯಕ್ಷ ಮಾಡಿರಿ. ಬಾಯಿಂದ ಸತ್ಯತೆಯ ಅಥಾರಿಟಿ ಸ್ವತಃವಾಗಿ ತಂದೆಯನ್ನು ಪ್ರತ್ಯಕ್ಷ ಮಾಡುವುದು. ಈಗ ಪರಮಾತ್ಮನ ಬಾಂಬ್ ಸತ್ಯ ಜ್ಞಾನದ ಮೂಲಕ ಭೂಮಿಯನ್ನು ಪರಿವರ್ತನೆ ಮಾಡಿ. ಇದರ ಸಹಜ ಸಾಧನವಾಗಿದೆ ಸದಾ ಬಾಯಲ್ಲಿ ಮತ್ತು ಸಂಕಲ್ಪದಲ್ಲಿ ನಿರಂತರವಾಗಿ ಮಾಲೆಯ ಸಮಾನ ಪರಮಾತ್ಮನ ಸ್ಮೃತಿ ಇರಬೇಕು. ಎಲ್ಲರಲ್ಲಿ ಒಂದೇ ಗೂಂಗಿರಬೇಕು, ನನ್ನ ಬಾಬಾ. ಸಂಕಲ್ಪ, ಕರ್ಮ ಮತ್ತು ವಾಣಿಯಲ್ಲಿ ಇದೇ ಅಖಂಡ ಗೂಂಗಿರಬೇಕು, ಇದೇ ಅಜಪ ಜಪವಾಗಿರಬೇಕು. ಯಾವಾಗ ಇದು ಅಜಪ ಜಪವಾಗುವುದು ಆಗ ಬೇರೆ ಎಲ್ಲ ಮಾತುಗಳು ಸ್ವತಃವಾಗಿ ಸಮಾಪ್ತಿಯಾಗುತ್ತವೆ. ಓಂ ಶಾಂತಿ.